ನಮ್ಮಪ್ಪ ಯಾವಾಗಲೂ ಹೇಳೋರು, ಏ ಜಗತ್ ಪ್ರಖ್ಯಾತಿ ಆಗೋ, ಜಗತ್ ಪ್ರಖ್ಯಾತಿ ಆಗೋ.
ಹೌದಾ?
ಯಾವಾಗಲೂ ಹೇಳೋರು. ನಮ್ಮ ತಲೆಯಲ್ಲಿ ಕೂತು ಅವ್ರಿಗೆ ಇಂಟೆನ್ಷನ್ ಇತ್ತು ಅಂತ, ಪಾಪ್ಯುಲರ್ ಆಗಬೇಕು ಅಂತ. ಏಯ್ ಜಗತ್ ಪ್ರಖ್ಯಾತಿ ಆಗೋ, ದೇಹಿ ಅನ್ಬೇಡ, ಸರ್ಕಾರಕ್ಕೆ ದ್ರೋಹ ಮಾಡಬೇಡ, ಹೆಂಡ್ತಿಗೆ ಗುಟ್ಬಿಡ್ಬೇಡ, ಮನೆ ಮುಂದೆ ಸಿಗೆ ಬೇಲಿ ಹಾಕ್ಬೇಡ, ಪೊಲೀಸ್ನವ್ರು ಸಹವಾಸ ಮಾಡಬೇಡ, ಇನ್ನೊಬ್ಬನಿಗೆ ಜಾಮೀನು ಹಾಕ್ಬೇಡ, ಜಗತ್ ಪ್ರಖ್ಯಾತಿ ಆಗೋನು.
ಸರ್, ಇದೇ ಒಂದು ಹಾಡಿದ್ದಂಗಿದೆಯಲ್ಲ
ಅವ್ರದ್ದೇ ಸ್ಟೇಟ್ಮೆಂಟ್ಸ್.
ಸರ್, ಇನ್ನೊಂದ್ಸಲ ಹೇಳಿ, ಎರಡು ಮೂರು ಹೇಳಿದ್ರಿ, ನಂಗೆ ಮಿಸ್ ಆಯಿತು.
ಮನೆ ಮುಂದೆ ಸೀಗೆ ಬೇಲಿ ಹಾಕಬೇಡ ಅಂದರೆ ಸೀಗೆ ಬೇಲಿ ಮೇಲೆ ಬಟ್ಟೆಗಳು ಹಾಕ್ತಾರೆ, ಬಟ್ಟೆಗಳು ಹಾಕಿದ್ರೆ ಹೇಗೆ ಹೋದರೆ ಹರಿದೋಗುತ್ತೆ ಅಂತ.
ಯಾಕೆ?
ಮನೆ ಮುಂದೆ ಸೀಗೆ ಬೇಲಿ ಹಾಕಬೇಡ, ಪೊಲೀಸ್ನವ್ರು ಸಹವಾಸ ಮಾಡಬೇಡ, ಇನ್ನೊಬ್ಬರಿಗೆ ಜಾಮೀನು ಹಾಕಬೇಡ, ಹೆಂಡ್ತಿಗೆ ಗುಟ್ಟು ಬಿಡಬೇಡ, ಬಿಡಬೇಡ, ಹೆಂಡ್ತಿಗೆ ಗುಟ್ಟು ಬಿಡಬೇಡ, ದೇಹಿ ಅನ್ಬೇಡ, ಸರ್ಕಾರಕ್ಕೆ ಮೋಸ ಮಾಡಬೇಡ, ಜಗತ್ ಪ್ರಖ್ಯಾತಿ ಆಗು.
ಓಕೆ, ಓಕೆ, ಹೆಂಡತಿ ಗುಟ್ಟು ಬಿಡಬೇಡ ಬೇರೆ. ಓಕೆ, ವಾ, ಹ್ಞೂ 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 ಬ್ಯೂಟಿಫುಲ್ ಆಗಿದೆಯಲ್ಲ ಸರ್ ಇದು.
ಸೊ ಈ ಜಗತ್ ಪ್ರಖ್ಯಾತಿ ಆಗುವ ಅನ್ನೋ ಮಾತು ತಲೆಯಲ್ಲಿ ಕೂತ್ಬಿಟ್ಟಿತ್ತು ನನಗೆ.
ಹ್ಞೂ ಹ್ಞೂ
ಈಗ ನಾವು ಪಾಪ್ಯುಲರ್ ಆಗಬೇಕು, ಪಾಪ್ಯುಲರ್ ಆಗಬೇಕು ಅಂತ. ಸೊ SSLC fail ಆದರು, ಓದೋದಕ್ಕೆ ಅನುಕೂಲಗಳಿಲ್ದಿದ್ರು, ಆ ತಿರುವು ಈ ತಿರುವು, ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಎದ್ದು ಬಿದ್ದು ಎಲ್ಲವನ್ನು ಕಲಿತು ನಮ್ಮ ತಂದೆ ಆಸೆಯನ್ನು ಈಡೇರಿಸ್ಕೊಂಡು. ಅದಕ್ಕೆ ಮೋಟಿವೇಶನ್ ಮಾಡೋರು ಸ್ಟ್ರಾಂಗಾಗಿ ಮೋಟಿವೇಟ್ ಮಾಡಿದ್ರೆ ಅದು ನಮ್ಮನ್ನು ಡೆಸ್ಟಿನಿಗೆ ಕರ್ಕೊಂಡೋಗುತ್ತೆ.
ಅಲ್ವಾ? ಹ್ಞೂ ಹ್ಞೂ ಹ್ಞೂ.
Yes sir.